ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಮೂರೇ ದಿನಗಳಲ್ಲಿ ಪ್ರವಾಹ ಎಂಬ ಏಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಎಷ್ಟು ಧಾರ್ಮಿಕವೆಂದು ಹೇಳಿಕೊಳ್ಳುವಂತಹ ಸಂಸ್ಥೆಗಳು, ಮತ ಪಂಥಗಳು ವಿಶ್ವದಾದ್ಯಂತ ಇನ್ನೇನು ಈ ವರ್ಷವೇ ಪ್ರಳಯವಾಗಲಿದೆ, ಆ ಪ್ರಳಯದಲ್ಲಿ ಜಗತ್ತೇ ಕೊಚ್ಚಿ ಹೋಗಲಿದೆ, ಆ ಕಾರಣದಿಂದಾಗಿ ನೀವು ಈ ಕೂಡಲೇ ತಮ್ಮ ಮತಪಂಥಕ್ಕೆ ಸೇರಿಕೊಂಡರೆ ಮಾತ್ರವೇ ಸ್ವರ್ಗದಲ್ಲಿ ಸ್ಥಾನ ಪಡೆಯುವಿರಿ, ಇಲ್ಲದಿದ್ದರೆ ಸರ್ವನಾಶವಾಗಿ ಹೋಗಿ ನರಕದಲ್ಲಿ ಕೊಳೆಯುವಿರಿ ಎಂದು ಜನರಲ್ಲಿ ಭೀತಿ ಹುಟ್ಟಿಸುತ್ತಲೇ ಇರುತ್ತವೆ. ಈ ಭೀತಿಯಿಂದಲಾದರೂ ಆ ಮತ ಪಂಥಗಳ ಅಥವಾ ಆ ಧಾರ್ಮಿಕ ಸಂಸ್ಥೆಗಳ ವ್ಯವಹಾರಗಳು, ದಂಧೆಗಳು ಮುಂದುವರಿಯಲಿ ಎಂಬುದು ಅವರ ಆಶಯ. ಅದಕ್ಕೆ ಅವರು ಜನರಲ್ಲಿ ಇರುವಂತಹ ಭಯ ಭೀತಿಯನ್ನೇ, ನರಕದ ಕುರಿತು ಇರುವ ಭೀತಿ, ಸ್ವರ್ಗದ ಕುರಿತು ಇರುವ ಆಸೆಯನ್ನೇ ಬಂಡವಾಳವಾಗಿ ಮಾಡಿಕೊಂಡು ತಮ್ಮ ದಂಧೆಯನ್ನು ನಡೆಸುತ್ತಾರೆ. ಈ ಕುರಿತಾಗಿ ಓಶೋರವರನ್ನು ಸಭಿಕರೊಬ್ಬರು ಕೇಳಿದ ಪ್ರಶ್ನೆಯೊಂದಿಗೆ ಓಶೋರವರು ಈ ಉಪನ್ಯಾಸವನ್ನು ನೀಡಿರುತ್ತಾರೆ. ಪ್ರಿಯ ಓಶೋ, ಒಂದು ಹೊಸ ಸರ್ವನಾಶಕಾರಿ ಪ್ರವಾಹದ ಕುರಿತು ಮುನ್ಸೂಚನೆ ಕೊಡಲಾಗುತ್ತಿದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಇನ್ನು 3 ದಿನಗಳಲ್ಲಿ ಈ ಪ್ರವಾಹದಲ್ಲಿ ವಿಶ್ವ ಕೊಚ್ಚಿ ಹೋಗಲಿದೆ. ಬೌದ್ಧ ಧರ್ಮದ ಮುಖ್ಯಸ್ಥರೊಬ್ಬರು ದೂರದರ್ಶನದಲ್ಲಿ ಕಾಣಿಸಿಕೊಂಡು ಪ್ರತಿಯೊಬ್ಬರಿಗೂ ಬೌದ್ಧರಾಗಲು ಕರೆ ನೀಡುತ್ತಿದ್ದಾರೆ. ಆ ಮೂಲಕವಾದರೂ ನೀವು ಸ್ವರ್ಗದಲ್ಲಿ ಮುಕ್ತಿ ಪಡೆಯಲು ಸಾಧ್ಯ ಎಂದು ಸಾರುತ್ತಿದ್ದಾರೆ. ಪೋಪ್ ಸಹ ಟಿವಿಯಲ್ಲಿ ಕಾಣಿಸಿಕೊಂಡು ಅದೇ ತರಹದ ಸಂದೇಶ ನೀಡುತ್ತಿದ್ದಾರೆ. ನೀವು ಜೀಸಸ್ನ ಒಪ್ಪಿಕೊಳ್ಳಲು ಈಗಲೂ ಕಾಲ ಮೀರಿಲ್ಲ ಎನ್ನುತ್ತಿದ್ದಾರೆ. ಆದರೆ ಭಗವಾನ್ ಶ್ರೀ ರಜನೀಶ್ ರವರು ಬೇರೆಯದೇ ವಿಚಾರವನ್ನು ಹೇಳುತ್ತಿದ್ದಾರೆ. ನೋಡಿ ಜನಗಳೇ, ನಿಮಗೆ ನೀರಿನೊಳಗೆ ಬದುಕುವುದು ಹೇಗೆ ಎಂದು ಕಲಿಯಲು ಇನ್ನು 3 ದಿನಗಳ ಕಾಲಾವಕಾಶ ಮಾತ್ರವಿದೆ. ಈ ಬಗ್ಗೆ ದಯವಿಟ್ಟು ಮಾತನಾಡುವಿರಾ? ಓಶೋರವರು ಹೇಳುತ್ತಾರೆ, ಸತ್ಯ, ಧರ್ಮ, ಸತ್ ನಾವು ಈಗಾಗಲೇ ಸಾಕಷ್ಟು ಮೂರ್ಖತನವನ್ನು ಮಾಡಿದ್ದೇವೆ. ನಮಗೂ ಹಾಗೂ ಪ್ರಕೃತಿಗೂ ಸಾಕಷ್ಟು ಅಪಚಾರ ಮಾಡಿದ್ದೇವೆ. ಈ ಭೂಮಿಯ ಮೇಲೆ ನಮ್ಮ ಇರುವಿಕೆಯೇ ಒಂದು ಬಾಧೆಯಾಗಿದೆ. ನಮ್ಮ ಇಡೀ ಇತಿಹಾಸವೇ ಒಂದು ಅಪರಾಧಗಳ ಗೊಂಚಲು. ಮಾನವ ಮಾನವನ ವಿರುದ್ಧ, ಮಾನವ ಪ್ರಕೃತಿಯ ವಿರುದ್ಧ ನಾವಿಲ್ಲಿ ಏನು ಮಾಡುತ್ತಿದ್ದೇವೆ? ನಾವು ಉಳಿಯುವ ಬಗ್ಗೆ ಏಕೆ ಚಿಂತಿಸಬೇಕು? ಕಳೆದ ಕೆಲವು ಸಾವಿರ ವರ್ಷಗಳಲ್ಲಿ ನೀವು ಸಾಧಿಸಿರುವುದಾದರೂ ಏನು?
ಈ ಪೃಥ್ವಿಯ ಮೇಲಿನ ನಿಮ್ಮ ಇರುವಿಕೆ ಸೃಜನಶೀಲವಾಗಿ ಅಸ್ತಿತ್ವಕ್ಕೆ ಹೊಂದಿಕೆಯಾಗಿದೆ ಮತ್ತು ಅಸ್ತಿತ್ವಕ್ಕೆ ಪೂರಕವಾಗಿ ನಾವು ಬದುಕುತ್ತಿದ್ದೇವೆ ಎಂಬುದನ್ನು ಸಾಧಿಸಿ ತೋರಿಸಬಲ್ಲಿರಾ? ಅಸ್ತಿತ್ವವನ್ನು ಇನ್ನೂ ಆನಂದದಾಯಕವಾಗುವಂತೆ, ಶಾಂತಿದಾಯಕವಾಗುವಂತೆ, ಪ್ರೇಮಪೂರ್ಣವಾಗುವಂತೆ ಮಾಡಿದ್ದೀರಾ? ನಿಮ್ಮಿಂದ ಪ್ರಕೃತಿಯಲ್ಲಿ ಸ್ವಲ್ಪವಾದರೂ ಸೌಂದರ್ಯ, ಆನಂದ ಹೆಚ್ಚಾಗಿರುವುದೇ? ಕಳೆದ 1000 ವರ್ಷಗಳಲ್ಲಿ ಕೊಲ್ಲುವುದು, ಕೊಲೆ ಮಾಡುವುದು, ಕತ್ತರಿಸುವುದು, ಹತ್ಯೆಯಂತಹುದನ್ನು ಬಿಟ್ಟು ಬೇರೆ ಏನಾದರೂ ಮಾಡಿದ್ದೀರಾ? ಅದು ಎಂತಹ ಸುಂದರವಾದ ತಲೆಬರಹದಡಿ! ಅದಕ್ಕೆ ಹೆಸರಿಟ್ಟಿರುವುದು ಜಿಹಾದಿ, ಧರ್ಮಯುದ್ಧ, ಕ್ರುಸೇಡ್ ಈ ರೀತಿಯಾಗಿ. ಹೀಗೆ ಮಾಡಿರುವುದೆಲ್ಲ ದೇವರು, ಸತ್ಯ, ಶಾಂತಿ, ಧರ್ಮದ ಹೆಸರಿನಲ್ಲಿ ಕೊಲ್ಲುವುದು ನಿಮ್ಮ ಚಪಲ. ನಿಮಗೆ ಅದಕ್ಕೊಂದು ನೆವ ಬೇಕು ಅಷ್ಟೇ. ಬಹುಶಃ ಈ ಪ್ರಪಂಚ ಹೀಗೆ ನಾಶವಾಗಿ ಹೋಗುವುದೇ ಉತ್ತಮ. ಆದರೆ ನಾನು ಬಹುಶಃ ಎನ್ನುತ್ತಿರುವೆ. ನೆನಪಿರಲಿ, ಮತ್ತೊಮ್ಮೆ ಬಹುಶಃ ಈ ಪ್ರಪಂಚ ಹೀಗೆ ನಾಶವಾಗಿ ಹೋಗುವುದೇ ಉತ್ತಮವಿರಬಹುದೇನು? ಇಡೀ ಮನುಕುಲ ಬಹುಶಃ ಬದುಕಿ ಉಳಿಯಲಾರದು. ಆದರೆ ಕೆಲವೇ ಕೆಲವು ಮಂದಿ, ಆಯ್ದ ಕೆಲವು ಮಂದಿಯನ್ನು ಮಾತ್ರ ಅಸ್ತಿತ್ವವು ರಕ್ಷಿಸಬಲ್ಲದು. ಆದರೆ ಅಷ್ಟು ಸಾಕು. ನಾನು ಗಮನಿಸಿದಂತೆ ಭಯಕ್ಕಿಂತ ಮಿಗಿಲಾದ ರೋಗ ಯಾವುದೂ ಇಲ್ಲ. ಭಯಕ್ಕೆ ಹೆದರುವುದಕ್ಕಿಂತ ಹೆಚ್ಚಿನ ಹೆದರಿಕೆ ಬದುಕಿನಲ್ಲಿ ಯಾವುದೂ ಇಲ್ಲ. ಹೆದರಿಕೆ ಎಂಬುದು ವ್ಯಕ್ತಿಯ ಅಂತಃಸತ್ವವನ್ನೇ ಹಾಳುಗೆಡವಿ ಬಿಡುತ್ತದೆ. ಹೆದರಿಕೆ ಎಂಬುದು ಭಿನ್ನ ದಾರಿಯನ್ನು ತುಳಿಯಲು ಹೊರಟ ಅನ್ವೇಷಕನ ಸಾಮರ್ಥ್ಯವನ್ನೇ ಹಾಳು ಮಾಡಿಬಿಡುತ್ತದೆ. ಹೆದರಿಕೆ ಎಂಬುದು ಎಲ್ಲ ಬದಲಾವಣೆಯನ್ನು ಅಸಾಧ್ಯವಾಗಿ ಮಾಡಿಬಿಡುತ್ತದೆ. ಹೆದರಿಕೆಯು ವ್ಯಕ್ತಿಯನ್ನು ತಿಳಿದಿರುವುದರ ಜೊತೆಗೆ ಬಂಧಿಸಿಬಿಡುತ್ತದೆ. ಆಗ ಅವ್ಯಕ್ತದೆಡೆಗಿನ ಪಯಣ ನಿಂತು ಹೋಗಿಬಿಡುತ್ತದೆ. ಬದುಕಿನಲ್ಲಿ ಯಾವುದನ್ನು ತಿಳಿಯಲೇಬೇಕಿದೆಯೋ, ಯಾವುದನ್ನು ಸಾಧಿಸಲೇಬೇಕಿದೆಯೋ ಅದು ಅವ್ಯಕ್ತವೇ ಆಗಿದ್ದರೂ ಆ ಹಾದಿಯೇ ಹೆದರಿಕೆಯಿಂದ ಮುಚ್ಚಿ ಹೋಗಿಬಿಡುತ್ತದೆ. ದೇವರು ಅವ್ಯಕ್ತ, ಸತ್ಯ ಅವ್ಯಕ್ತ, ಸೌಂದರ್ಯ ಅವ್ಯಕ್ತ, ಪ್ರೇಮ ಅವ್ಯಕ್ತ. ಅಂದರೆ ಇಲ್ಲಿ ದೇವರೂ ಕೂಡ ಅವ್ಯಕ್ತ, ಸತ್ಯವು ಅವ್ಯಕ್ತ, ಸೌಂದರ್ಯವು ಅವ್ಯಕ್ತ, ಪ್ರೇಮವು ಅವ್ಯಕ್ತ. ಆದರೆ ಭಯದಲ್ಲಿ ಮುಳುಗಿದ ಮನಸ್ಸು ವ್ಯಕ್ತವಾದುದನ್ನೇ ಬಲವಾಗಿ ಹಿಡಿದುಕೊಂಡು ಬಿಡುತ್ತದೆ. ತನ್ನೆದುರು ಒಂದು ಗೆರೆ ಎಳೆದುಕೊಂಡು ಅದನ್ನು ದಾಟಲಾರದೆ ನಿಂತು ಬಿಡುತ್ತದೆ.
ಈಗಾಗಲೇ ತಿಳಿದಿರುವ ಸಾಗಿರುವ ಹಾದಿಯಲ್ಲೇ ಸಾಗಲು ಬಯಸುತ್ತದೆ. ಹೆದರಿಕೆಯಿಂದ ತುಂಬಿದ ವ್ಯಕ್ತಿ ಯಂತ್ರದಂತೆ ಕಾರ್ಯನಿರ್ವಹಿಸುತ್ತಾನೆ. ಆತ ಒಂದು ಯಂತ್ರಕ್ಕಿಂತ ಭಿನ್ನವಾಗಿ ಇರಲಾರ. ಎಲ್ಲ ಮತಧರ್ಮಗಳು ಈ ಹೆದರಿಕೆಯನ್ನು ಪೋಷಿಸುತ್ತವೆ. ನರಕದ ಹೆದರಿಕೆ, ಪಾಪ ಭೀತಿ, ಶಿಕ್ಷೆಯ ಭಯ, ಸಮಾಜದ ಹೆದರಿಕೆ ಎಲ್ಲವನ್ನೂ ಕಲಿಸುತ್ತದೆ. ಅಗೌರವದ, ಸೋಲುವ, ಮರ್ಯಾದೆ ಕಳೆದುಕೊಳ್ಳುವ ಶಿಕ್ಷಣ ಭೀತಿಯನ್ನು ಬೋಧಿಸುತ್ತದೆ. ಇದರೊಟ್ಟಿಗೆ ಬಯಕೆಗಳು ಜೊತೆಗೂಡುತ್ತವೆ. ಸ್ವರ್ಗದ ಬಯಕೆ, ಪುಣ್ಯ ಫಲದ ಆಸೆ, ಗೌರವದ ಸ್ಥಾನಮಾನಗಳ, ಕೀರ್ತಿಯ, ಯಶಸ್ಸಿನ ಬಹುಮಾನಗಳ ಬಯಕೆ ಇದಕ್ಕೆ ಪುಷ್ಟಿ ಕೊಡುವುದು. ಮತ್ಸರ ಮತ್ತು ಪ್ರತಿಸ್ಪರ್ಧೆಯು ಮಹತ್ವಾಕಾಂಕ್ಷೆಯ ರೋಗವನ್ನು ಸೃಷ್ಟಿಸುತ್ತದೆ. ಇಷ್ಟೆಲ್ಲ ವಿಷವರ್ತುಲದಲ್ಲಿ ಸಿಲುಕಿ ಇಡೀ ಬದುಕೆ ಬಲಿಯಾಗುವುದರಲ್ಲಿ ಯಾವ ಆಶ್ಚರ್ಯವಿದೆ? ಇದನ್ನು ಪೋಷಿಸುವ ಶಿಕ್ಷಣ ಅತ್ಯಂತ ಅಪಾಯಕಾರಿ. ಇದನ್ನು ಪೋಷಿಸುವ ಮತ ಧರ್ಮಗಳು, ಮತ ಪಂಥಗಳು ಅಪಾಯಕಾರಿ. ಈ ಭಯವನ್ನು ಮೆಟ್ಟಿ ನಿಲ್ಲುವ ಧೈರ್ಯ, ಸಾಹಸದ ಮನೋಭಾವ ವ್ಯಕ್ತಿಯ ಆಂತರ್ಯದ ಬಯಕೆಗಳನ್ನು ಹತೋಟಿಯಲ್ಲಿಟ್ಟು ತನ್ನಲ್ಲಿರುವ ವಿದ್ರೋಹಿ ಭಾವಕ್ಕೆ ಪುಷ್ಟಿ ಕೊಡುತ್ತಾ ಅವ್ಯಕ್ತವನ್ನು ಎದುರಿಸುವ ಸವಾಲುಗಳಿಗೆ ಧೈರ್ಯ ತುಂಬುವುದೇ ನಿಜವಾದ ಶಿಕ್ಷಣ. ಶಿಕ್ಷಣ ಎಂದಿಗೂ ಮತ್ಸರ ಮತ್ತು ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಬಾರದು. ಬದಲಿಗೆ ಶಿಕ್ಷಣ ಪ್ರೇಮವನ್ನು ಬೆಳೆಸಬೇಕು. ಮಹತ್ವಾಕಾಂಕ್ಷೆಯ ಹುಚ್ಚು ನಾಗಾಲೋಟವನ್ನು ಬೆಂಬಲಿಸಬಾರದು. ಬೆಳವಣಿಗೆ ಸಹಜವಾಗಿ ಸ್ವಯಂ ಸ್ಫೂರ್ತಿಯಿಂದ ಕೂಡಿರಬೇಕು. ಆದರೆ ಹೀಗಾಗಬೇಕಾದರೆ ನಾವು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕತೆಯನ್ನು, ಅದರ ವೈಶಿಷ್ಟ್ಯವನ್ನು ಒಪ್ಪಿಕೊಂಡು ಮೆಚ್ಚಿಕೊಳ್ಳಬೇಕು. ಇದು ಓಶೋರವರು ಜನರಲ್ಲಿ ಭೀತಿ ಹುಟ್ಟಿಸುವಂತಹ ಕೆಲವು ಧಾರ್ಮಿಕ ಸಂಸ್ಥೆಗಳ, ಕೆಲವು ಮತಪಂಥಗಳ ಪ್ರಚಾರವಾದಂತಹ ಇನ್ನೇನು ಮೂರೇ ದಿನಗಳಲ್ಲಿ ಪ್ರವಾಹವಾಗಿ ಬಿಡುತ್ತದೆ, ಇನ್ನು ಕೆಲವೇ ದಿನದಲ್ಲಿ ವಿಶ್ವವೇ ಸರ್ವನಾಶವಾಗಿ ಬಿಡುತ್ತದೆ, ಪ್ರಳಯವೇ ಸಂಭವಿಸುತ್ತದೆ, ಆದ್ದರಿಂದ ಬೇಗ ಬೇಗನೆ ನಮ್ಮ ಪಂಥಕ್ಕೆ ಸೇರಿಕೊಂಡು ಅಥವಾ ನಮ್ಮ ಮತಧರ್ಮಗಳಿಗೆ ಸೇರಿಕೊಂಡು ಆ ಮೂಲಕ ಸ್ವರ್ಗವನ್ನು ಪಡೆಯಿರಿ ಎಂದು ತಮ್ಮ ದಂಧೆಗಳನ್ನು ನಡೆಸುವುದರ ವಿರುದ್ಧ ಅವುಗಳ ವಿಷಯದ ಆಂತರ್ಯದ ಕುರಿತಾಗಿ ನೀಡಿರುವ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.